VRD Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಶ್ರೀಮಠ ಸೇವಾ ಟ್ರಸ್ಟ್ ಹರೇಟನೂರು ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದಲ್ಲಿ ದಿವಂಗತ ಕೆ ಗೋವಿಂದರೆಡ್ಡಿ ಅವರ 10ನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ಕಾರುಣ್ಯ ಅನ್ನಪೂರ್ಣೇಶ್ವರಿ ಧಾಮವನ್ನು ಅವರ ಕುಟುಂಬದ ಒಪ್ಪಿಗೆಯ ಮೇರೆಗೆ ಆಶ್ರಮದಲ್ಲಿ ಆಶ್ರಯ ಪಡೆದಿರುವ ಬಸವಾದಿ ಶರಣರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ಈ ಸಮಯದಲ್ಲಿ ಅವರ ಕುಟುಂಬದಿಂದ ವಿಶೇಷ ಮಹಾಪ್ರಸಾದ ಸೇವೆ ಹಾಗೂ ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭೋಜನ ಶಾಲೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ದಿವಂಗತ ಕೆ ಗೋವಿಂದರೆಡ್ಡಿ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಎಲ್ಲಾ ಆಶ್ರಮದ ಆಶ್ರಯದಾತರುಗಳ ವತಿಯಿಂದ ಪುಷ್ಪಾರ್ಚನೆ ಮಾಡಲಾಯಿತು. ನಂತರ ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ ಮಾತನಾಡಿ, ನಮ್ಮ ಕಾರುಣ್ಯ ಆಶ್ರಮ ಹುಟ್ಟಿದಾಗಿನಿಂದಲೂ ದಿವಂಗತ ಕೆ ಗೋವಿಂದರೆಡ್ಡಿಯವರ ಮಕ್ಕಳಾದ ಕೆ ರಾಜಶೇಖರ್ ರೆಡ್ಡಿ ಹಾಗೂ ಸಹನಾ ಮಕ್ಕಳ ಆಸ್ಪತ್ರೆಯ ಮಕ್ಕಳ ತಜ್ಞರಾದ ಡಾಕ್ಟರ್ ಕೆ ಶಿವರಾಜ್ ಇವರುಗಳ ಸೇವೆ ನಿರಂತರವಾಗಿ ನಮ್ಮ ಕಾರುಣ್ಯಾಶ್ರಮಕ್ಕೆ ದೊರೆಯುತ್ತಿದೆ. ನಮ್ಮ ಕಾರುಣ್ಯಾಶ್ರಮವು ಕುಷ್ಟಗಿ ರಸ್ತೆಯ ಕಟ್ಟಡದಿಂದ ಒಳಬಳ್ಳಾರಿ ರಸ್ತೆಯ ನೂತನ ಜಾಗಕ್ಕೆ ಸ್ಥಳಾಂತರಗೊಳ್ಳುವ ಸಮಯದಲ್ಲಿ ಆಶ್ರಮಕ್ಕೆ ಬಹುದೊಡ್ಡ ಸಹಾಯ ದೊರೆತಿತ್ತು ಮತ್ತು ಆಶ್ರಮಕ್ಕೆ ಬೇಕಾಗಿದ್ದ ಸುಮಾರು 10 ಶೌಚಾಲಯ ಮತ್ತು ಗೃಹಗಳನ್ನು ನಿರ್ಮಿಸಿ ಆಶ್ರಮಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ವ್ಯವಸ್ಥಿತವಾಗಿ ಮಾಡಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಇವರ ಎಲ್ಲ ಸೇವೆಯನ್ನು ಪರಿಗಣಿಸಿ ನಿರಂತರ ಅನಾಥಪರ ಸಮಾಜಪರ ಕಾರ್ಯ ಮಾಡುವ ಈ ಕುಟುಂಬಕ್ಕೆ ಕಾರುಣ್ಯಾಶ್ರಮದಲ್ಲಿನ ಎಲ್ಲ ಅನಾಥ ನೊಂದ ಜೀವಿಗಳ ಆಶೀರ್ವಾದ ನಿರಂತರವಾಗಿರುತ್ತದೆ. ಈ ಎಲ್ಲ ಸೇವೆಗಳನ್ನು ಮನಸ್ಸಂತೋಷದಿಂದ ಒಪ್ಪಿಕೊಂಡು ಟ್ರಸ್ಟ್ನ ಪದಾಧಿಕಾರಿಗಳು ಹಾಗೂ ಎಲ್ಲಾ ದಾನಿಗಳು ಮತ್ತು ಆಡಳಿತ ಮಂಡಳಿ ಸಲಹಾ ಸಮಿತಿಯ ಮತ್ತು ನಾಡಿನ ಎಲ್ಲ ಗುರು ಹಿರಿಯರ ಒಪ್ಪಿಗೆಯಂತೆ ಆಶ್ರಮದಲ್ಲಿನ ಭೋಜನ ಶಾಲೆಗೆ ದಿವಂಗತ ಕೆ ಗೋವಿಂದರೆಡ್ಡಿ ನಿವೃತ್ತ ಇಂಜಿನಿಯರ್ ಸ್ಮರಣಾರ್ಥ ಅನ್ನಪೂರ್ಣೇಶ್ವರಿ ಧಾಮ ಎಂದು ನಾಮಕರಣ ಮಾಡಲಾಗಿದೆ. ಈ ನಾಮಕರಣ ಶಾಶ್ವತವಾಗಿ ಮುಂದಿನ ಪೀಳಿಗೆಯಲ್ಲಿಯೂ ಕೂಡ ಮುಂದುವರಿಸುತ್ತೇವೆ. ನಮ್ಮ ಆಶ್ರಮದ ಇನ್ನೂ ಅಗತ್ಯ ಸೌಕರ್ಯಗಳಿಗೆ ಸಹಾಯ ಮಾಡುವ ಮೂಲಕ ಸಹಕರಿಸುವುದಾಗಿ ಅವರ ಕುಟುಂಬ ಭರವಸೆ ನೀಡಿದೆ ಎಂದು ಹೇಳಿದರು.
ಕಾರುಣ್ಯಾಶ್ರಮ ಅಂತಂದ್ರೆ ಸಾನಾ ಆಸ್ಪತ್ರೆ, ಸಾನಾ ಆಸ್ಪತ್ರೆ ಅಂದರೆ ಕಾರುಣ್ಯಾಶ್ರಮ ಅನ್ನೋ ರೀತಿಲಿ ಸಿಂಧನೂರಲ್ಲಿ ಪ್ರತಿಯೊಬ್ಬರ ಮನೆ ಮನಸ್ಸಲ್ಲಿದೆ. ಇಂಥ ಒಂದು ಹಿರಿಯರ ಒಂದು ಪುಣ್ಯಾರಾಧನೆಯ ದಿನ ನಾವು ಈ ಭೋಜನ ಶಾಲೆಯನ್ನು ಉದ್ಘಾಟಿಸಿದ್ದೀವಿ. ಮತ್ತು ಇಲ್ಲಿ ವಿಶೇಷ ಪೂಜೆಯನ್ನು ಅಪ್ಪಾಜಿಯವರಾದಂಥ ಶ್ರೀ ದಿವಂಗತ ಕೆ ಗೋವಿಂದ ರೆಡ್ಡಿ ಅವರ ಭಾವಚಿತ್ರಕ್ಕೆ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಅವರ ಕುಟುಂಬದ ವತಿಯಿಂದ ಅನ್ನದಾನ ಸಂತರ್ಪಣೆಯನ್ನು ಮಾಡೋದ್ರ ಮೂಲಕ ಬಹಳ ಅತ್ಯದ್ಭುತ ಮಹಾಪ್ರಸಾದ ಸೇವೆಯನ್ನು ಕೂಡ ಅವರ ಕುಟುಂಬದಿಂದ ಇಂದು ನೆರವೇರ್ತಾ ಇದೆ. ಬಹಳ ಖುಷಿ ಆಗ್ತದೆ. ಯಾಕಂತಂದರೆ ಇವತ್ತು ಇಂಥ ಒಬ್ಬ ಕರುಣಾಮಯಿಗಳು ಅವರ ತಂದೆಯ ಹೆಸರಲ್ಲಿ, ಅವರ ಒಂದು ಪಿತೋಶ್ರೀಗಳ ಒಂದು ಹೆಸರಲ್ಲಿ ಇಂಥ ಒಂದು ಸೇವೆ ಮಾಡುವಂಥ ಯಾವುದಾದ್ರೂ ಕುಟುಂಬ ಇದ್ದರೆ ಅದು ನಮ್ಮ ಸಿಂಧನೂರಿನ ಒಂದು ಕೆ ಗೋವಿಂದ ರೆಡ್ಡಿ ಅವರ ಕುಟುಂಬ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂದರೆ ಈ ಕಾರುಣ್ಯಾಶ್ರಮ ಈ ನಾವು ದಾನಿಗಳ ಅನುಕೊಂಡಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಅವರು ಈ ಆಶ್ರಮವನ್ನು ನಿರ್ಮಿಸಿದ್ದಾರೆ. ಮತ್ತು ವಿಶೇಷವಾಗಿ ಅವರ ಹಿರಿಯ ಮಗನಾಗದಂಥ ರಾಜಶೇಖರ ರೆಡ್ಡಿಯವರು ನಿರಂತರವಾಗಿ ಕಾರುಣ್ಯಾಶ್ರಮದ ಬಗ್ಗೆ ಬಹಳ ಚಿಂತನೆಯನ್ನು ಇಟ್ಕೊಂಡಿದ್ದಾರೆ.
ಅಂತಹ ಆಶ್ರಮದ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳು ಹಾಗೂ ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಅಶೋಕ್ ನಲ್ಲ ಮಾತನಾಡಿ, ನಮ್ಮ ಸಿಂಧನೂರಿನ ದಿವಂಗತ ಕೆ ಗೋವಿಂದ ರೆಡ್ಡಿ ಅವರ ಹಿರಿಯ ಪುತ್ರರಾದ ಕೆ ರಾಜಶೇಖರ್ ರೆಡ್ಡಿ ಅವರು ತೆರೆಯ ಹಿಂದೆ ಕಾರುಣ್ಯ ಕುಟುಂಬವನ್ನು ಕಾಪಾಡುವ ಕಲಿಯುಗದ ಕರುಣಾಮಯಿ ದಾನಿಗಳಾಗಿದ್ದಾರೆ. ಇವರು ಕಾರುಣ್ಯ ಕುಟುಂಬದ ಯಜಮಾನರಾಗಿ ನಿತ್ಯದ ತಮ್ಮ ಜೀವನದಲ್ಲಿ ಕಾರುಣ್ಯ ಕುಟುಂಬವನ್ನು ಸಹ ತಮ್ಮ ಸ್ವಂತ ಕುಟುಂಬದ ಹಾಗೆ ನೋಡಿಕೊಳ್ಳುತ್ತಿದ್ದಾರೆ. ಇವರ ಪಿತೋಶ್ರೀಗಳ ಭೋಜನ ಶಾಲೆಯ ನಾಮಕರಣ ಪ್ರತಿಯೊಬ್ಬರಿಗೆ ಸ್ಫೂರ್ತಿಯಾಗಿದೆ ಎಂದು ಹೇಳಿದರು.
ಅವರು ನಿರಂತರ ಈ ಕಾರುಣ್ಯಾಶ್ರಮಕ್ಕೆ ಬೆನ್ನೆಲುಬಾಗಿ ಹಿಂದೆ ನಿಂತುಕೊಂಡು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಸಹಾಯ ಸಹಕಾರ ಹೀಗೆ ಇರಲಿ ಅಂತೇಳಿ ಇವತ್ತು ಇದೊಂದು ಹೊಸ ಕಟ್ಟಡಕ್ಕೆ ಅತಿ ಹೆಚ್ಚಿನ ದಾನ ಮಾಡಿದಂಥ ವ್ಯಕ್ತಿ ಯಾರನ್ನ ಇದ್ದಾರೆ ಅಂದರೆ ಅವರು ಶ್ರೀ ರಾಜಶೇಖರ್ ರೆಡ್ಡಿ ಸರ್ ಅವರು. ಅವರ ಕುಟುಂಬದ ಹೆಸರಲ್ಲಿ ಅನೇಕ ಅನಾಥ ವೃದ್ಧರ ಬುದ್ಧಿಮಾಂದ್ಯರಿಗೆ ನಿರಂತರ ಅನ್ನದಾಸೋಹ ನಡೆಯುವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರ ಕುಟುಂಬ ನಿರಂತರ ಭಾಗವಹಿಸ್ತಾ ಇದೆ ನಮ್ಮ ಕಾರುಣ್ಯಾಶ್ರಮದಲ್ಲಿ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು ತಿಳಿಸುತ್ತಾ, ಇವತ್ತು ಅವರ ಗೋವಿಂದ ರೆಡ್ಡಿ ಅವರ ನಿವೃತ್ತ ಇಂಜಿನಿಯರ್ ಅವರ ಪುಣ್ಯಸ್ಮರಣೆಯಾಗಿ ಇವತ್ತು ನಮ್ಮ ಕಾರುಣ್ಯಾಶ್ರಮದಲ್ಲಿ ಅನ್ನ ದಾಸೋಹ ಧಾಮವನ್ನು ಉದ್ಘಾಟನೆ ಮಾಡಿದ್ದೀವಿ. ಅವರ ಹೆಸರಲ್ಲೇ ಇದೊಂದು ಕಾರ್ಯಕ್ರಮ ನಿರಂತರ ನಡೀತಾ ಇರುತ್ತೆ ಅನ್ನದಾಸೋಹ. ಹಾಗಾಗಿ ಅವರಿಗೆ ನಿಜವಾಗ್ಲೂ ದೇವರು ಅವರ ಕುಟುಂಬಕ್ಕೆ ಒಳ್ಳೆಯ ಆಯುಷು, ಆರೋಗ್ಯ, ಐಶ್ವರ್ಯ ಕೊಟ್ಟು ಸದಾ ಸುಖವಾಗಿ ಕಾಪಾಡಿ.
ಈ ಕಾರ್ಯಕ್ರಮದಲ್ಲಿ ಶ್ರೀಮಠ ಸೇವಾ ಟ್ರಸ್ಟ್ನ ಸದಸ್ಯರಾದ ಹಿರೇಮಠ, ಆಶ್ರಮದ ಸಿಬ್ಬಂದಿಗಳಾದ ಶರಣಮ್ಮ, ಮರಿಯಪ್ಪ, ಸಿದ್ದಯ್ಯ ಸ್ವಾಮಿ, ಕರಿಯಪ್ಪ ಹಾಗೂ ಆಶ್ರಮದ ಎಲ್ಲಾ ಆಶ್ರಯದಾತರು ಭಾಗವಹಿಸಿದ್ದರು.